ಶಿಡ್ಲಘಟ್ಟ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಂಬತ್ತಾರನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆ ಮತ್ತು ನೂತನ ಅಂಗಡಿ ಮಳಿಗೆಗಳ ಉದ್ಘಾಟನಾ ಕಾರ್ಯಕ್ರಮದ ಕುರಿತು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಸುಮಾರು ಒಂದು ಪಾಯಿಂಟ್ ಏಳು ಐದು ಕೋಟಿ ನಷ್ಟದಲ್ಲಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ಒಂದು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಗಳ ಲಾಭದಾಯಕದಲ್ಲಿದೆ ಅಂತ ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಡಿಸಿ ರಾಮಚಂದ್ರ ಹೇಳಿದರು. ಶಿಡ್ಲಘಟ್ಟ ನಗರದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಂಬತ್ತಾರನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆ ಮತ್ತು ನೂತನ ಅಂಗಡಿ ಮಳಿಗೆಗಳ ಉದ್ಘಾಟನೆ ಕಾರ್ಯಕ್ರಮದ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನ ಸಿಬ್ಬಂದಿ ಹಾಗೂ ನಿರ್ದೇಶಕರ ಸಹಕಾರದಿಂದ ಸಾಲವನ್ನು ಕಳಚಿ ಇಂದು ನಾವು ಲಾಭದಾಯಕದಲ್ಲಿದ್ದೇವೆ. ಅದೇ ರೀತಿ ರಾಜ್ಯದಲ್ಲಿ ಉತ್ತಮ ಸಾಧನೆ ಮಾಡಿರುವ ಪಿಕಾರ್ಡ್ ಬ್ಯಾಂಕ್ಗಳ ಪೈಕಿ ಶಿಡ್ಲಘಟ್ಟ ಬ್ಯಾಂಕ್ ಎರಡನೇ ಸ್ಥಾನವನ್ನು ಪಡೆದಿದ್ದು ನಮ್ಮೆಲ್ಲರಿಗೂ ಸಂತಸ ತಂದಿದೆ ಎಂದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾಲ ವಸೂಲಾತಿಯಲ್ಲಿ ಉತ್ತಮ ಸಾಧನೆ ಮಾಡಿರುವ ಪಿಕಾರ್ಡ್ ಬ್ಯಾಂಕ್ಗಳಿಗೆ ಪ್ರಶಂಸಾ ಫಲಕವನ್ನ ಸೆಪ್ಟೆಂಬರ್ ಇಪ್ಪತ್ಮೂರರಂದು ಕೇಂದ್ರದ ಬ್ಯಾಂಕಿನಲ್ಲಿ ನಡೆಯುವ ವಾರ್ಷಿಕ ಸರ್ವ ಸದಸ್ಯರ ಸಭೆಯಲ್ಲಿ ವಿತರಿಸಲಾಗುತ್ತಿದೆ. ತಾಲೂಕು ಕೇಂದ್ರ ಬ್ಯಾಂಕಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆಯುವ ವಾರ್ಷಿಕ ಸರ್ವ ಸದಸ್ಯರ ಸಭೆಗೆ ಎಲ್ಲ ರೈತರು ಕಡ್ಡಾಯವಾಗಿ ಹಾಜರಾಗಬೇಕು ಅಂದ್ರು. ರೈತರು ಗೊಂದಲಕ್ಕೊಳಗಾಗಬೇಡಿ. ಸರ್ಕಾರದ ಸುತ್ತೋಲೆ ಪ್ರಕಾರ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಸರ್ವ ಸದಸ್ಯರ ಮಹಾಸಭೆಗೆ ಪ್ರತಿಯೊಬ್ಬ ರೈತನು ಕನಿಷ್ಠ ಎರಡು ಮಹಾಸಭೆಗಳಿಗೆ ಹಾಜರಾಗಿ ಎರಡು ಬಾರಿ ಬ್ಯಾಂಕಿನಲ್ಲಿ ವ್ಯವಹಾರ ನಡೆಸಿರಬೇಕು. ರೈತರು ಯಾವುದೇ ರೀತಿಯಲ್ಲೂ ಗೊಂದಲಕ್ಕೊಳಗಾಗಬಾರದೆಂದು ಬ್ಯಾಂಕಿನ ಮೂಲಕ ರೈತರಿಗೆ ತಿಳುವಳಿಕೆ ಪತ್ರವನ್ನು ಸಹ ಕಳಿಸಿಕೊಟ್ಟಿರ್ತೇವೆ ಎಂದು ನಿರ್ದೇಶಕ ಹಾಗೂ ಮಾಜಿ ಅಧ್ಯಕ್ಷ ಕೆಎಂ ಭೀಮೇಶ್ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷ ಹಾಗೂ ನಿರ್ದೇಶಕ Bunk Muniyappa, M P Ravi, Murali M, Manjunath A S, Narayanaswamy C, ನಿವೃತ್ತ ವ್ಯವಸ್ಥಾಪಕ ಸಿಎನ್ ಕೃಷ್ಣನ್, ಬ್ಯಾಂಕಿನ ಸಿಬ್ಬಂದಿ ಮತ್ತಿತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ವಾರ್ಷಿಕ ಮಹಾಸಭೆಯ ಅಂಗವಾಗಿ ಇವತ್ತು ಮಾಧ್ಯಮ ಮಿತ್ರರಿಗೆ ಕರೆ ಮಾಡಿ ಸ್ವಾಗತ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸುಮಾರು ವರ್ಷಗಳಿಂದ, ಒಂದು ಏಳೆಂಟು ವರ್ಷದಿಂದ ಪಿ ಸಿ ಆರ್ ಡಿ ಬ್ಯಾಂಕಲ್ಲಿ ಇದುವರೆಗೂ ಲಾಭಾಂಶ ಕಂಡಿರಲಿಲ್ಲ. ಆದರೆ ಈ ವರ್ಷ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಸುಮಾರು
ಮೂರು ಇಪ್ಪತ್ನಾಲ್ಕು ಒಂದು ಕೋಟಿ ಎಂಬತ್ತೈದು
ಒಂದು ಕೋಟಿ ಎಂಬತ್ತೈದು ಲಕ್ಷ ಲಾಭಾಂಶ ಗಳಿಸಿದೆ. ಅದ್ರ ಹಿಂದೆ ಸುಮಾರು ನೂರ ಎಪ್ಪತ್ತೈದು ಕೋಟಿ ಲಾಸಲ್ಲಿತ್ತು. ಅದ್ರ ಹಿಂದೆ ಹಿಂದಿನ ವರ್ಷ ಇನ್ನೂರ ಎಪ್ಪತ್ತೊಂದು ಲಾಸ್ ಇತ್ತು. ಆದರೆ ಈ ನಮ್ಮ ರೈತ ಬಾಂಧವರ ಸಹಕಾರದಿಂದ ನಮ್ಮಲ್ಲಿ ಇವತ್ತು ಈ ಬ್ಯಾಂಕಿನ ಸ್ಥಿತಿ ಉನ್ನತ ಸ್ಥಾನಕ್ಕೆ ಬರಬೇಕಾದ್ರೆ ಇವತ್ತು ರಾಜ್ಯದಲ್ಲಿ ಎರಡನೇ ಸ್ಥಾನ ಗಳಿಸಿದೆ. ಬರಬೇಕಾದ್ರೆ ನಮ್ಮ ರೈತ ಬಾಂಧವರು ಕಾರಣ. ಇದಕ್ಕೆ ಸಕಾಲದಲ್ಲಿ ಹಣ ಪಡೆದು ಸಕಾಲದಲ್ಲಿ ಹಣ ಪಾವತಿ ಮಾಡಿದ ಮೇಲೆ ಇವತ್ತು ತೊಂಬತ್ತ ಅಲ್ಲ ಎಪ್ಪ ಎಪ್ಪತ್ತಾರು ಪರ್ಸೆಂಟು ಗಳಿಸಿದ್ವಿ ಈ ನಮ್ಮ ಸರ್ಕಾರ P P C R D bank ಸಿಗಬೇಕು.
Lateral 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 local head office lateral.
ಅದರಿಂದ ಏನು ಇಪ್ಪತ್ತ ಮೂರನೇ ಇಪ್ಪತ್ತ್ನಾಲ್ಕನೇ ವಾರ್ಷಿಕ ಮಹಾಸಭೆಯನ್ನು ಇಪ್ಪತ್ತೈದನೇ ತಾರೀಕು ಸರ್ವ ಸದಸ್ಯರ ಸಭೆಗೆ ಎಲ್ಲ ನಮ್ಮ ರೈತ ಬಾಂಧವರಿಗೆ, ಸದಸ್ಯರಿಗೆ ಆಹ್ವಾನ ಕೊಡ್ತಾ ಇದ್ದೀವಿ
ಇಲ್ಲ ಇಲ್ಲ, ಇಡಿ ಸರ್. ಎರಡನೇ ಸ್ಥಾನ ಬಂದಿರೋದು ಆರ್ಡ್ರ್.
ಕೊಡ್ತಾ ಇದ್ದೀವಿ ಅದರಿಂದ ಸಕಾಲದಲ್ಲಿ ಎಲ್ಲ ರೈತ ಬಾಂಧವರು ಭಾಗವಹಿಸಿ ವಾರ್ಷಿಕ ಸಭೆಯನ್ನು ಯಶಸ್ವಿಗೊಳಿಸಬೇಕಲ್ಲಿ ನಮ್ಮ ರೈತ ಬಾಂಧವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಸರ್ಕಾರ ಇವತ್ತು ಐದು ವರ್ಷದಲ್ಲಿ ಎರಡು ವರ್ಷ ಟ್ರಾನ್ಸಾಕ್ಷನ್ ಮಾಡಿರಬೇಕು, ಅಂಥವ್ರಿಗೆ ಮಾತ್ರ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಮ್ಮ ಪಿ ಸಿ ಆರ್ ಡಿ ಬ್ಯಾಂಕಿಂದ ನೋಟಿಸ್ಗಳು ಹೋಗಿದ್ದಾಗ ನಮ್ಮ ರೈತ ಬಾಂಧವರು ಕೂಡ ಭಾಳ ಗೊಂದಲದಲ್ಲಿದ್ದಾರೆ. ಏನಪ್ಪ, ನಾವು ಹಿಂದೆ ಸಾಲ ತೆಗೆದುಕೊಂಡಿದ್ವಿ, ನಮ್ಮನ್ನು ಷೇರ್ದಾರರಾಗಿ ಪರಿಗಣನೆ ಮಾಡಿಲ್ಲ, ಸಾಲಗಾರರಾಗಿ ಪರಿಗಣನೆ ಮಾಡಿಲ್ಲ ಅಂತ. ಆದರೆ ಈ ಸರ್ಕಾರದ ಒಂದು ಆದೇಶ ಆದೇಶ ಕೊಡು ಆದೇಶದ ಮೇರೆಗೆ ನಾವತ್ತು ಇವತ್ತು ಐದು ವರ್ಷದಲ್ಲಿ ಎರಡು ವರ್ಷ ಟ್ರಾನ್ಸಾಕ್ಷನ್ ಮಾಡಿರಬೇಕು ಅಂತಿದೆ. ಒಂದು ಸಾರಿ ಸಾಲ ತೆಗೆದುಕೊಂಡಾಗಲ್ಲ, ಎರಡು ಸಾರಿ ಕಟ್ಟಿ ತೆಗೆದುಕೊಂಡಿದ್ರೆ ಮಾತ್ರ ಅವರಿಗೆ ಈ ಸಹಕಾರ ಸಂಘದಲ್ಲಿ ಅವರು ಅಭ್ಯರ್ಥಿ ಆಗೋದಕ್ಕೆ, ಚುನಾಯಿತ ಆಗೋದಕ್ಕೆ ಮತ್ತು ವೋಟಿಂಗ್ಗೆ ಅವಕಾಶ ಇದೆ. ಅದನ್ನು ನಮ್ಮ ರೈತ ಬಾಂಧವರು ತಪ್ಪು ತಿಳಿಯಬಾರ್ದು. ಸರ್ಕಾರ ಆದೇಶದಂತೆ ಇವತ್ತು ನಾವು ಅವರ ರೈತ ಬಾಂಧವರಿಗೆ ನಾವು ನೋಟಿಸ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಮುಂದಿನ ಏನಾಗಿದ್ದರೆ ಸರ್ಕಾರದಲ್ಲಿ ಚರ್ಚೆ ಮಾಡಬೇಕಾಗ್ತದೆ. ಇದರಲ್ಲಿ ಏನು ಮಿಸ್ಗೈಡ್ ಮಾಡ್ತಾ ಇದ್ರೆ ಬೇಕಾಗಿ ಅವ್ರು ನಿಮ್ಮನ್ನು ನಿಮ್ಮ ಓಟ್ನ ಕ ಕಸಿಯೋದಕ್ಕೆ ಈ ಥರ ಮಾಡ್ತಾ ಇದ್ದಾರೆ. ಅದನ್ನು ಯಾವುದೇ ನಮ್ಮ ಸಹಕಾರ ನಮ್ಮ ನಿರ್ದೇಶಿಸಿದರೆ ಅದರಲ್ಲಿ ಯಾರೂ ಇದರಲ್ಲಿ ಏನು ಇಪ್ಪತ್ತೈದನೇ ತಾರೀಕು ಕರೆದಿರೋ ವಾರ್ಷಿಕ ಮಹಾಸಭೆಗೆ ಹೆಚ್ಚಿನ ನಮ್ಮ ಶೇರ ಷೇರುದಾರರು ಮತ್ತು ರೈತ ಬಾಂಧವರು ಹೆಚ್ಚಿಗೆ ಬಂದು ಇಲ್ಲಿ.
ಏನು ಮಹಾಸಭೆಯನ್ನು ಇವತ್ತು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕನ್ನೋದು ನಮ್ಮ ಒಂದು ಆಸೆ. ಕಾರಣ ಏನಪ್ಪ ಅಂತಂದರೆ, ಎಲ್ಲೋ ಕೂತ್ಕೊಂಡು ನಮಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡಿ ಹಿಂಗೆ ಎರಡು ವರ್ಷ ಇದು ನಮಗೆ ಎಲ್ಲ ಅನಾರು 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 ಕಳಿಸಿದ್ದೀರಿ ಅಂತೇಳಿ. ಪಾಪ ಅವ್ರಿಗೂ ಗೊಂದಲ ಇದೆ ರೈತರಿಗೆ. ಯಾಕಂದ್ರೆ ಇದಕ್ಕಿದ್ದಂಗೆ ಯಾವತ್ತು ಇಲ್ದಂಥದ್ದು ಇವಾಗ ಅನಾರು ಅಂತ ಕಳಿಸಿದಾಗ ಅವ್ರಿಗೆ ಏನಣ್ಣ ಇದು ಅನ್ನೋ ಮಾತು. ದಿವಸ ಬೆಳಗ್ಗೆ ಆದ್ರೆ ಮಿನಿಮಮ್ ಏನಿಲ್ಲ ಅಂದ್ರೆ ಹತ್ತರಿಂದ ಹದಿನೈದು ಜನ ಫೋನ್ ಮಾಡ್ತಾರೆ. ಅದಕ್ಕೆ ನಾವು ಸಮಜಾಯಿಸಿ ಕೊಟ್ಟಿದ್ದೀವಿ, ಇಲ್ಲಪ್ಪ ಕಾನೂನಲ್ಲಿ ಹಿಂಗೆ ಎರಡು ವರ್ಷ ಜಿ ಬಿ ಎಂ ಸೈನ್ ಹಾಕಿರ್ಬೇಕು ಅಂತಂದು. ಆಮೇಲೆ ಎರಡನೇದಾಗಿ ಬಾರೋಯರ್ಸ್ ಬಂದು ಟ್ರಾನ್ಸಾಕ್ಷನ್ ಮಾಡಬೇಕು ಎರಡು ವರ್ಷ, ಐದು ವರ್ಷದಲ್ಲಿ ಎರಡು ಎರಡು ಸಾರಿ ಅಂತೇಳಿ ಒಂದನ್ನು ನಾವು ಸಲಹೆ ಕೊಟ್ಟಿದ್ದೀವಿ. ಅಕಸ್ಮಾತ್ ರೈತ ಬಾಂಧವರಿಗೆ ಏನಾದರೂ ಅನುಮಾನ ಇದ್ದ ಪಕ್ಷದಲ್ಲಿ ರೈತರೆಲ್ಲ ಬಂದು ಈ ಸ ಮಹಾಸಭೆಗೆ ಜಾಯಿನ್ ಆಗಿ ನಲ್ಲಿ ಕುಂದುಕೊರತೆಗಳನ್ನ ಮಾತಾಡ್ಬೇಕಂತ ರೈತ ಬಾಂಧವರಲ್ಲಿ ನಾನು ಅವ್ರಿಗೆ ಮನವಿಯನ್ನು ಮಾಡ್ತೇನೆ. ಅದೇ ರೀತಿಯಾಗಿ ನಾವು ಮಾಧ್ಯಮ ಮಿತ್ರರು ಸ್ವಲ್ಪ ಹೆಚ್ಚಿನ ಪ್ರಚಾರಕ ಮಾಡಿ ಸ್ವಲ್ಪ ಜನ ಬರಂಗ್ ಮಾಡಿದರೆ, ತುಂಬ ಸದಸ್ಯರು ಬರಂಗ್ ಮಾಡಿದರೆ ಒಳ್ಳೇದು ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ತೇನೆ. ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎರಡು ಮಾತನ್ನ.
ಪ್ರಾಥಮಿಕ ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಶಿಡ್ಲಘಟ್ಟ ಮಹಾಸಭೆ ಹಾಗೂ ನೂತನ ಎರಡು ಅಂಗಡಿ ಮಳಿಗೆಗಳ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿದೆ. ಇದಕ್ಕಿಂತ ಇದಕ್ಕಿಂತ ಮುಂಚಿತವಾಗಿ ಈಗ ಈ ಸಂಘದಲ್ಲಿ ಗೊಂದಲ ಗೊಂದಲ ಏನಂದರೆ, ಎರಡು ವಾರ್ಷಿಕ ಮಹಾಸಭೆಗಳಿಗೆ ಸಹಿ ಹಾಕಿರಬೇಕು ಹಾಗೂ ಎರಡು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸುತ್ತೋಲೆಯನ್ನು, ಸರ್ಕಾರ ಸುತ್ತೋಲೆ, ಈ ಸರ್ಕಾರ ಸುತ್ತೋಲೆ ಪ್ರಕಾರ ಎಲ್ಲ ರೈತ ಬಾಂಧವರಿಗೆ ನಮ್ಮ ಬ್ಯಾಂಕಿನ ಮುಖಾಂತರ ಒಂದು ನೋಟಿಸನ್ನು ಕಳಿಸಿರುತ್ತೇವೆ. ಬಹುತೇಕ ಜನ ಈ ಬ್ಯಾಂಕ್ ಆವರಣಕ್ಕೆ ಬಂದು ಈ ಈ ಒಂದು ನಮ್ಗೆ ವೋಟಿಂಗ್ ಹೋಗ್ತಾ ಇದೆ, ಯಾಕೆ ಹೋಗ್ತಾ ಇದೆ, ನಮಗೆ ಶೇರ್ ಕೊಡಿ ಅನ್ನೋ, ವಾಪಸ್ ಕೊಡಿ ಅನ್ನೋ ಮಟ್ಟಕ್ಕೆ ರೈತ ಬಾಂಧವರು ಮಾತಾಡ್ತಾ ಇದ್ದಾರೆ. ಈ ಒಂದು ಸರ್ಕಾರ ಸುತ್ತೋಲೆಯನ್ನು ನಾವು ಪಾಲಿಸಿ ಈ ಒಂದು ಎಲ್ಲ ಷೇರುದಾರರಿಗೆ ನೋಟಿಸನ್ನು ಕಳಿಸಿರುತ್ತೇವೆ. ಅದರ ಒಂದು ಮುಂದುವರೆದ ಭಾಗವಾಗಿ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿಯಲ್ಲಿ ರೆಜುಲೇಷನ್ ಅನ್ನು ಮಾಡಿ ಸಹ ಸರ್ಕಾರಕ್ಕೆ ಒಂದು ಕಳಿಸಿರುತ್ತೇವೆ. ಈ ಮಹಾಸಭೆಗೆ ಸರ್ವ ಸದಸ್ಯರು ಇಪ್ಪತ್ತೈದರಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಮಹಾಸಭೆಯನ್ನು ಯಶಸ್ವಿ ಮಾಡಿ ಹಾಗೂ ಈ ಅಂಗಡಿ ಮಳಿಗೆಗಳ ಉದ್ಘಾಟನೆಗೆ ಮಾನ್ಯ ಶಾಸಕರು ಹಾಗೂ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಹಾಗೂ ನಮ್ಮ ಜಿಲ್ಲಾ ನಿರ್ದೇಶಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಎಲ್ಲ ಸದಸ್ಯರು ಭಾಗವಹಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆಯನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಈ ಒಂದು ಸಂಸ್ಥೆ ನಷ್ಟದಲ್ಲಿ ಇತ್ತು. ಆದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಒಂದು ಕೋಟಿ ಎಂಬತ್ತೈದು ಐದು ಲಕ್ಷ ಲಾಭದಾಯಕವಾಗಿ ಈ ಒಂದು ಸಂಸ್ಥೆಯನ್ನು ನಮ್ಮ ಎಲ್ಲ ಒಂದು ಸರ್ವ ನಿರ್ದೇಶಕರ ಒಂದು ಸಹಕಾರದಿಂದ ಹಾಗೂ ನಮ್ಮ ಬ್ಯಾಂಕಿನ ಆಡಳಿತ ಸಿಬ್ಬಂದಿಯಿಂದ ಒಂದು ನಷ್ಟವನ್ನು ಫುಲ್ಫಿಲ್ ಮಾಡಿ ಲಾಭದಾಯಕಕ್ಕೆ ಈ ವರ್ಷ ನಾವು ಕಾಲನ್ನು ಇಟ್ಟಿರ್ತೇವೆ. ಅದೇ ರೀತಿಯಾಗಿ ರಾಜ್ಯದಲ್ಲಿ ಎರಡನೇ ಬಹುಮಾನವನ್ನು ಈ ನಮ್ಮ ಜಿಲ್ಲೆಯಲ್ಲಿ ಎರಡನೇ ಬಹುಮಾನ ನಮ್ಮ ತಾಲೂಕಿಗೆ ದಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರು ತಾವೆಲ್ಲ ಆಗಮಿಸೋದಕ್ಕೆ ನನ್ನ ಪ್ರಶಸ್ತಿಯನ್ನು ಸಹ ಈ ಒಂದು.
ಪ್ರಶಸ್ತಿ
ಆರ್ಡರ್ ಕಾಪಿ ಸರ್, ಇಪ್ಪತ್ತೈದು ಲಕ್ಷ ಉಳ್ದೋಯ್ತು ಸರ್, ಕಟ್ಟಲಿಲ್ಲ
ಅದು ನೀವು ಸರಿಯಾಗಿ ಕೆಲಸ ಮಾಡಲ್ಲ ಅಂತ ಅರ್ಥ.
ಸರ್. ಅಷ್ಟು ಮಾಡೋಕ್ಕೆ ಸಾಕಾಗೋಯ್ತು ಸರ್.
ಕೃಷ್ಣಣ್ಣ ಸರಿಯಾಗಿ ಕೆಲಸ ಮಾಡಿದ್ರೆ ಎಲ್ಲ ಸರಿಯಾಗಿತ್ತು.
ಹಾಂ
ಅದಕ್ಕೆ ಎರಡು ಸರ್ಕಾರ ಅದು ಮಾಡಿದ್ದಕ್ಕೆ ಎರಡನೇ ಸ್ಥಾನ ಬಂದಿದೆ.
ಹ್ಞೂ. ಇನ್ನು ಸರ್ಕಾರ ಇನ್ನೊಂದು ಅವಕಾಶ.